ಬಹಳ ಖುಷಿ ಆಗ್ತಾ ಇದೆ. ಪ್ರತಿ ಸಲ ಒಂದಿರುತ್ತೆ, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಬೇಕು ಅಂತ. ಇವತ್ತು bhairadevi ಸಿನಿಮಾ ನೋಡಿದೀನಿ. ಬಹಳ ವರ್ಷದ ನಂತರ ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಬಹಳ ಬಹಳ ಖುಷಿ ಆಗ್ತಿದೆ. ನಾನು ಎಷ್ಟು thanks ಹೇಳಿದ್ರು ಸಾಲದು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅನ್ನೋ ಆಸೆ ಮತ್ತೆ ನನ್ನಲ್ಲಿ ಮೂಡ್ ಮೂಡ್ತಾ ಇದೆ. ಆ, ಇವತ್ತು ನಾವು ಎಕ್ಸಾಮ್ ಬರ್ ಬರ್ದಿದೀವಿ, ಅದ್ರ ರಿಸಲ್ಟ್ ಇವತ್ತು ಸಿಗ್ತಾ ಇದೆ ನಮ್ಗೆ. ಸೊ ಅನು ಅಕ್ಕ, ನೀವೇನ್ ಹೇಳ್ತೀರಾ?
ಮೇಡಮ್, ಎಲ್ಲ ಒಂದ್ ಕಡೆ ಆಪ್ತ ಮಿತ್ರ ಸಿನಿಮಾ ನೆನಪಿಸ್ತಾ ಇದೆ ಸಿನಿಮಾ. ಯಾಕಂದ್ರೆ ಆ ಥರದ್ದೊಂದು ಸಿನಿಮಾಗಳನ್ನ ಮರೆಯಾಗ್ಬಿಟ್ಟಿದ್ದು, ಮತ್ತೆ ವಾಪಸ್ ಬಂದೆ bhairadevi.
ಹೌದು, ಹಾರರ್ ಜಾನರ್, ಬಟ್ ಆಪ್ತ ಮಿತ್ರ ಅನ್ನೋದೇ ಬೇರೆ ತರ ಇದೆ, bhairadevi ಅನ್ನೋದೇ ಬೇರೆ ತರ ಇದೆ. ಸಿನಿಮಾದಲ್ಲಿ ಕಾಳಿ ಇರ್ಬೋದು, ಬ- ಅಘೋರಿ ಇರ್ಬೋದು, ಇನ್ನೂ ಹಲವಾರು ಪಾತ್ರಗಳು ಸೀಕ್ರೆಟ್ ಆಗಿದೆ. ಸೊ ಇವತ್ತೆಲ್ಲ ರಿವೀಲ್ ಆಗಿದೆ. ನಂದು ಇನ್ನೊಂದು ಪಾತ್ರನೂ ಇದೆ. ಸೊ ಇವತ್ತು ಹೇಳ್ಕೋಬಹುದು, ಇಷ್ಟು ದಿವಸ ಹೇಳಕ್ ಆಗ್ತಾ ಇರಲಿಲ್ಲ. ಸೊ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎಲ್ಲಾ ಕಡೆನೂ. So thank you, thank you so much ಎಲ್ರಿಗೂ. ತುಂಬಾ ಅವತ್ ಹೇಳಿದ್ದೆ ನಾನು, ಬಟ್ ಈ ಸಿನಿಮಾನ ಸೋಲಕ್ಕೆ ಜನಗಳು ಬಿಟ್ಟಿಲ್ಲ, ಗೆಲ್ಸಿದ್ದಾರೆ. ಖಂಡಿತವಾಗ್ಲೂ ಇನ್ನು ಒಳ್ಳೊಳ್ಳೆ ಸಿನಿಮಾಗಳನ್ನ ನನ್ನ ಪ್ರೊಡಕ್ಷನ್ ಇಂದ ಮತ್ತೆ ನಾನ್ ನಾಯಕಿಯಾಗಿ, ಬೇರೆಯವ್ರನ್ನ ನಾಯಕಿಯಾಗಿ, ಆ, ನಾಯಕರನ್ನ, ಒಳ್ಳೊಳ್ಳೆ ನಟ ನಟಿಯರನ್ನ ನನ್ನ ಇಂಡಸ್ಟ್ರಿ, ನನ್ನ ಬ್ಯಾನರ್ ಮೂಲಕ ಕರ್ಕೊಂಡ್ ಬರ್ತೀನಿ ನಾನು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಗೊತ್ತಾ, ನಾವ್ ಇಷ್ಟು ಕಷ್ಟಪಟ್ಟು ಒಂದ್ ಸಿನಿಮಾ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ? ನಾನ್ ಮತ್ತೆ ಬಣ್ಣ ಹಚ್ಚಿದ್ದೆ ಜನರಿಗೋಸ್ಕರ. ಸೊ ಅವ್ರಿಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ನಾನು ಸಿನಿಮಾ ಮಾಡೋದ್ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಇವತ್ತೆಲ್ರು ನನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ಸಿನಿಮಾನ ಇಷ್ಟಪಟ್ಟಿದ್ದಾರೆ, ಅನು ಅಕ್ಕನ ಇಷ್ಟಪಟ್ಟಿದ್ದಾರೆ, ರಮೇಶ್ ಸರ್ ಕ್ಯಾರೆಕ್ಟರ್ ಇಷ್ಟಪಟ್ಟಿದ್ದಾರೆ, ಡೈರೆಕ್ಷನ್ ಇಷ್ಟಪಟ್ಟಿದ್ದಾರೆ. ಸೊ ಇವತ್ ನನಗೆ ಒಂದು ಆ, ಒಂದು ಹೇಗೆ ಹೇಳೋದು, ಈ ರೆಸ್ಪಾನ್ಸ್ ನೋಡ್ತಾ ಇರುವಾಗ ಆ ಖುಷಿನ ನನಗೆ ಯಾವ ರೀತಿ ಹೇಳ್ಕೋಬೇಕು ಅಂತಾನೆ ನನ್ಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಎಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆದಷ್ಟು ಬೇಗ ಪಾರ್ಟ್ ಟೂನು ನಾವು ಅನೌನ್ಸ್ ಮಾಡ್ತೀವಿ. ಸಾಂಗ್ ಅಂದ್ರೆ ಇವಾಗ ಯಾರ್ಯಾರು ದೇವ್ರು ನಾವು ತುಂಬಾ ಭಯ ಭಕ್ತಿಯಿಂದ ಇದ್ ಮಾಡ್ತಾ ಇರುವಾಗ ನೋಡಿ, ನಾನು ದೇವಿನ ತುಂಬಾ ಆ, ಪೂಜಿಸ್ತೀನಿ. ಸೊ ಅಂತವ್ರಿಗೆ ಆ ತರ ಸಾಂಗ್, ದೇವಿ ಸಾಂಗ್, ಅಘೋರಿ ಸಾಂಗ್ ಇಷ್ಟ ಪಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಇನ್ನೊಂದು ಸಾಂಗು ಇದೆ, ಡ್ಯುಯೆಟ್ ಸಾಂಗ್. ಅದನ್ನ ಇವಾಗ ನೋಡಿದೀರಾ, ಕಲರ್ಫುಲ್ಲು ಇದೆ. ಒಂದು ಸ್ಟೋರಿ ಜೊತೆಗೆ ಆ, ಈ ಕಾಳಿ ಇರ್ಬೋದು, ಅಘೋರಿ ಇರ್ಬೋದು, ಒಂದು ಕತೆ ಜೊತೆ ಜೊತೆಯಲ್ಲಿ ಹೋಗ್ತಾ ಇರತ್ತೆ. ಅಂದ್ರೆ ತೊಂದರೆಗಳು ಬಹಳಷ್ಟು ಆಗಿದೆ ಈ ಸಿನಿಮಾಗೆ. ಯಾಕಂದ್ರೆ ರಿಲೀಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೋ ಸಲ ನಾವು ರಿಲೀಸ್ ಮಾಡ್ಕೋಬೇಕು ಅಂತ ಅನ್ಕೋ ಅನ್ಕೋತಾ ಇದ್ವಿ, ಬಟ್ ನಮ್ಗೆ ಏನೋ ಒಂದು ಅಡಚಣೆಗಳು ಬರೋದು. ಹಾಗಾಗಿ ನಾನು ಎಲ್ಲೋ ಯೋಚನೆ ಮಾಡ್ತಾ ಇದ್ದೆ, ಆ ಕಾಳಿ ಗೆಟಪ್ ಹಾಕಿರೋದ್ರಿಂದ ಏನಾದ್ರೂ ನಮ್ಗೆ ಅಡಚಣೆಗಳು ಬರ್ತಾ ಇದೆಯಾ ಅಂತ. ಹಾಗಾಗಿ ನಿನ್ನೆ ನಾನು ಆ ಕಾಳಿ ಅಮ್ಮನ ದೇವಸ್ಥಾನದಲ್ಲಿ ಆ ಪೂಜೆ ಎಲ್ಲ ಮಾಡಿ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ, ವ್ರತದಲ್ಲಿದ್ದೀನಿ. ಆಕ್ಚುಲಿ ನಾನೀಗ ವ್ರತ ಮಾಡ್ತಾ ಇದ್ದೀನಿ ಸಿನಿಮಾ ಸಕ್ಸಸ್ ಆಗ್ಲಿ ಅಂತ. ಯಾಕಂದ್ರೆ ಇವತ್ತಿಂದ ಆ, ನ- ನವರಾತ್ರಿ ಸ್ಟಾರ್ಟ್, ದಸರಾ ಶುರು ಆಗಿದೆ. ಸೊ ನಮ್ಮ ದ- ಆ, ದಸರಾ ಟೈಮಲ್ಲಿ ನಮ್ಮ ಮನೇಲೂ ಕೂಡ ವಿಗ್ರಹ ಇಡ್ತೀವಿ. ಒಂಬತ್ತು ದಿವಸ ಏನು ಪೂಜೆ, ನೈವೇದ್ಯ ಈ ತರದೆಲ್ಲ ನಮ್ಮ ಮನೇಲೂ ದಿನನಿತ್ಯ ಪೂಜೆ ನಡೀತಾ ಇರುತ್ತೆ, ಬೆಳಿಗ್ಗೆ ಸಂಜೆ ಎಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.